ಜಸ್ಟ್ ಇದಕ್ಕೆ ಕರ್ಕೊಂಡು ಹೋಗ್ಯಾರ.
ವಿಚಾರಣೆ.
ಹಾ, ಅಷ್ಟೇ, ಮತ್ತೇನು ಇಲ್ರಿ.
ಎಲ್ಲಿ ಬೆಂಗಳೂರಿನಾಗ?
ಹ್ಮ್ ಹ್ಮ್ ಎಲ್ಲಿ ಯಾವಾಗ ಬಂದಿದ್ರಿ ಅವರು? ನಿಮ್ಮ ಮನೆಗೆ ಅದು ಬಂದಿದ್ರ ಹೆಂಗೆ? ಪೊಲೀಸರು ಎಲ್ಲಿಂದ ಬಂದಿದ್ರು?
ಡೆಲ್ಲಿಯಿಂದ ಬಂದಿದ್ರು ಪೊಲೀಸ್ರು.
ಎಷ್ಟು ಗಂಟೆ ಬಂದ್ರು?
ಅವ್ರು
ಸರಿ. ಹ್ಮ್
ಬಂದು ಎರಡು ದಿನ ಆಗಿತ್ತು ಅಷ್ಟೇ ರೀ.
ಹ್ಮ್
ಎಲ್ಲ ವಿಚಾರಣೆ ಕೇ ಇದಕ್ಕೆ ಯಾವ ಏನೇನು ಕೇಳಿದ್ರು ಅವರೆಲ್ಲ ಕರೆಕ್ಟ್ ಉತ್ತರ ಕೊಟ್ರು.
ಹ್ಮ್
ಇಲ್ಲ, ಸ್ವಲ್ಪ ಇದು ಅದಾವ, ನಾವು ನಿಮ್ಗೆ ಕರ್ಕೊಂಡು ಹೋಗ್ಬೇಕಾಗತ್ತ, ಅದಕ್ಕೆ ನಾವು ಕರ್ಕೊಂಡು ಹೋಗ್ತೀವಿ ಅಂತಂತಂದ್ರೆ, ಆಯ್ತು ಕರ್ಕೊಂಡು ಹೋಗ್ರಿ, ಪ್ರಾಬ್ಲಮ್ ಏನಿಲ್ಲ, ಅವೇನೋ ತಪ್ಪ ಮಾಡಿಲ್ಲಲ್ಲ, ಕರ್ಕೊಂಡು ಹೋಗ್ರಿ, ಅದ್ರಾಗ ಏನಿಲ್ಲ ಅಂತ ಹೋಗ್ಯಾನ.
ಫಾರ್ಮಾಲಿಟೀಸ್. ಹಾಂ, ಅವ್ರವ್ರಿಗೆ ಈಗ ಮನೋರಂಜನ್ ಸ್ನೇಹಿತ ಅಂತ ಹೇಳ್ತಿದ್ರು, ಅದ್ರ ಬಗ್ಗೆ ಏನಾದ್ರು ನಿಮ್ಗೆ ಗೊತ್ತಾ?
ರೂಮ್ಮೇಟ್ಸ್ ಏನಾರ ಇದ್ರ?
ಇಲ್ಲ ಇಲ್ಲ, ಅವನ ಜೋಡಿ ಅವ ಈ ಸದ್ಯಕ್ಕಂತೂ ಕಾಂಟ್ಯಾಕ್ಟ್ದಾಗ ಇದ್ದಿದ್ದಿಲ್ಲ ಅವ.
ಅವ್ರ ರೂಮ್ಮೇಟ್ಸ್ ಅಂತ.
ಅಲ್ಲ, ಬಿ ಐ ಟಿ ಕಲಿ ಬಿ ಐ ಟಿ ಕಾಲೇಜಲ್ಲಿ.
ಅಂದ್ರೆ ರೂಮ್ಮೇಟ್ ಇದ್ರಿ ಅವ.
ಹಾಂ,
ಅಂದ್ರೆ ಇವ್ರು ಸಿ ಎಸ್ ಡಿಪಾರ್ಟ್ಮೆಂಟ್ ಇರುವವರು ಮೂರು ಜನ ಇದ್ರಂತ್ರಿ.
ಓಕೆ
ಇವ ಇನ್ನೊಬ್ಬ ಇನ್ನೊಬ್ಬ ಒಂದು ಫ್ರೆಂಡ್ ಅಂತೆ ಅಷ್ಟೇ, ಮತ್ತೇನಿಲ್ಲ. ರೂಮ್ಮೇಟ್ ಇದ್ರೆ ಅಷ್ಟೇ ಅವ.
ಓಕೆ
ಹಾಂ, ಮತ್ತೇನು ಅದ್ರದ್ದು ಇದ್ರ ರಿಲೇಟೆಡ್ ಅದು ಏನು ಇದನ್ನೇ ಇಲ್ರಿ. ಅವಾಗ ಹಂಗೆ ಇದ್ದಿದ್ದಿಲ್ಲ ಅವ.
ಓಕೆ
ಅವ ಮನೋರಂಜನ್ ಈಗ ಯಾಕೆ ಹಂಗೆ ಮಾಡ್ಯಾನೋ ಗೊತ್ತಿಲ್ರಿ ಅವ.
ಓಕೆ.
ಅದು ಈ ಈ ನಮ್ಮ ತಮ್ಮಂದಂತೂ ಏನು ಅದ್ರ ಒಳಗೆ ಇನ್ನೂ ಇದು ಇಲ್ರಿ.
ಮನ್ ಮನೋರಂಜನ್ ಜೊತೆ ನೀವು ಯಾವಾಗಾದ್ರೂ ಮಾತಾಡಿದ್ದೀರಾ?
ಇಲ್ಲ ಇಲ್ರಿ,
ಹಾಂ.
ಇಲ್ಲಿ ಇಲ್ಲಿಗೇನು ಬಂದಿದ್ರು ಮೇಡಮ್ ಯಾವಾಗ ಅವ್ರ ರೂಮೇಟ್ ಇದ್ದಾಗ ಅದು ಏನು?
ಅವನ ಜ ಇದನ್ನ ಇಲ್ರಿ ಕಾಂಟ್ಯಾಕ್ಟ್ ಏನಿದ್ದು ಇಲ್ಲ.
ಹ್ಮ್
ಇಲ್ಲ ಇಲ್ಲ, ಅವ್ರು ಡಿಸ್ಕಂಟಿನ್ಯೂ ಮಾಡ್ಯಾನಂತಂತಂದ್ರಿ ಅವ ಬಿ ಇದು.
ಹೌದೌದು, ಡ್ರಾಪ್ಔಟ್ ಆಗಿದ್ದಾರೆ ಅವರು.
ಅದಕ್ಕೆ ಮತ್ತೇನಿಲ್ಲ.
ಇವ್ರಿಗೆ ನಿಮ್ಮ ತಮ್ಮ ಎಲ್ಲಿ ವರ್ಕ್ ಮಾಡ್ತಿದ್ರು? ಯಾವ ಯಾವ ಕಂಪನಿ? ಏನು ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ರ ಹೆಂಗೆ?
ಇಲ್ಲ, ಈಗ ಬಿಟ್ಟನ್ರಿ ಅವ. ತಂದ ಒಂದು ಆ್ಯಪ್ ಇದು ಮಾಡತ್ತಾನ, ಅದಕ್ಕೆ ಅದ್ರ ಒಳಗೆ ಇದು ಇದು ಅದಾನ್ರಿ ಅವ.
ಹ್ಮ್
ಈಗ ವರ್ಕ್ ವರ್ಕ್ ಫ್ರಮ್ ಹೋಮ್ ಮೊದಲಿತ್ತು, ಈಗ ಏನು ವರ್ಕ್ ಮಾಡತ್ತಿಲ್ರಿ ಅವ.
ಎ- ಎಲ್ಲಿ ಇವ್ರು ಎಜುಕೇಶನ್ ಆಗಿದ್ದಿಲ್ಲ ಎಲ್ಲಿ? ಪ್ರೈಮರಿ ಆಗಿರ್ಬೋದು.
ಸೆಕೆಂಡ್ ಪಿ ಯು ಅಂತೂ ಇಲ್ಲೇ ರೀ Bagalkot.
ಹ್ಮ್
B I T engineering ಬೆಂಗಳೂರಾಗ ಆಗಿದ್ದೆ.
ಸೆಕೆಂಡ್ ಪಿ ಯು ಇಲ್ಲಿ ಇಲ್ರಿ ಮೇಡಮ್ ಇಲ್ಲಿ?
ಇಲ್ಲೇ ಬಸವೇಶ್ವರ ಇದು ರೀ ಕಾಲೇಜ್, ಸೈನ್ಸ್ ಕಾಲೇಜ್.
ಹಾಂ. ಅಲ್ಲ, ಈಗ ಮ- ಒಂದೇನಂದ್ರೆ ನಿಮ್ಮ ತಮ್ಮವ್ರ ಇದಾರಂತ ಏನು ಇಲ್ಲ, ಆದ್ರೆ ಒಂದು ಸಂಸತ್ನಲ್ಲಿ ಇಂಥ ಕೆಲಸ ಆಗಿದೆ ಅಂತವ್ರು ಮಾಡಿದ್ದಾರೆ, ಅವ್ರ ಜೊತೆ ಟಚ್ ಅಲ್ಲಲ್ಲ, ಅದೇ ಅವ್ರ ಜೊತೆ ಕಾಲ್ ರೇಟ್ ಒಳಗೆ ಸಿಕ್ಕಿದೆ ಅನ್ನೋದೊಂದರಪ್ಪ.
ಹ್ಞೂ, ಅದು ಪ್ರೂವ್ ಆಗಿಲ್ಲ ಅಲ್ರಿ.
ನಿಮ್ಮ ಸಹೋದರ ಎಷ್ಟು?
ಅದು ಕಾಲ್ ರೇಟ್ ನಿಮ್ಗೆ ಇನ್ನೂ ಡೀಟೇಲ್ಸ್ ಏನೂ ಗೊತ್ತಿಲ್ರಿ, ನೀವು ಅದನ್ನ ಅನ್ನೋಂಗಿಲ್ಲ.
ಹ್ಮ್ ಅಲ್ಲಲ್ಲ, ಇವ್ರದಲ್ಲ ನಾ ಹೇಳ್ತಾ ಇರೋದು, ಅಂಥವ್ರು ಮಾಡಿದಾರಲ್ಲ, ಅವ್ರದ್ದು ಇವ್ರದ್ದು ಕಾಲ್ ರೇಟ್ ಅದು ನೋಡಿದ್ದಾರೆ.
ಹಾ,
ಆದ್ರೆ ನಿಮ್ಮ ತಮ್ಮ ಒಳ್ಳೆಯವ್ರ ಅಂತಾನೆ ನಮಗಿದೆ.
ನಮ್ ತಮ್ಮ ಮಾತ್
ಆದ್ರೆ ನಿಮ್ ಪ್ರಕಾರ ಎಷ್ಟು ಮಟ್ಟಿಗೆ ನಿಮ್ಗ ಇದೈತೆ?
ಸ್ವಲ್ಪ ಈ ಕಡೆ ಸಪೋರ್ಟ್ ಕೊಡ್ರಿ. ಈಚೆ ಕಡೆ, ಈಚೆ ಈ ಕಡೆ, ಈ ಹಿಂದೆ
ನೀವು ಕೇಳೋದ್ ಪ್ರಶ್ನೆನ ಮೊದಲಿದ್ದು ಐತೆ.
ಅಲ್ರಿ,
ಅಲ್ಲಲ್ಲ,
ನನ್ ತಮ್ಮ ಇದ್ರ ಒಳಗೆ
ಈಚೆ ಕಡೆ ಬರ್ರಿ.
ಏ ಅವಂದ್ ಹೇಳ್ತಾ ಇಲ್ರಿ.
ಇನ್ವಾಲ್ವ್ ಇಲ್ಲ, ಜಸ್ಟ್
ಅಲ್ಲಲ್ಲ, ಇನ್ವಾಲ್ವ್ ಇಲ್ಲ.
ಇನ್ವಾಲ್ವ್ ಇಲ್ಲ.
ಸರಿ,
ರೂಮ್ಮೇಟ್ ಅಂತೇಳಿ ಎನ್ಕ್ವೈರಿ ಮಾಡಕ್ ಕರ್ಕೊಂಡ್ ಹೋಗಿದ್ರೆ.
ಹಾ, ಅದನ್ನೇ ನಾವು ಹೇಳ್ತಾ ಇರೋದು.
ಓಕೆ ಓಕೆ
ಈಗ ನೀವು ಕಲಿಬೇಕಂದ್ರೆ ನಿಮ್ ರೂಮ್ ಮೇಟ್ ಯಾರು ಇರ್ತಾರೆ,
ಏ ಅದು correct correct correct
okay
ಏನಾದ್ರು ಪ್ರಾಬ್ಲಮ್ ಆಯ್ತು ಅಂತ ಇದ್ ಕರ್ಕೊಂಡ್ ಹೋಗ್ಯಾರ. ಹಂಗಂತೆ ಅವನು ಅದ್ರಾಗಂತಿದ್ವು ಅಲ್ರಿ.
ಓಕೆ.
ಆ ನೀವ್ ಇಲ್ಲಿ ವಿಚಾರಿಸ್ಬೋದ್ರಿ.
correct hundred percent ನಿಮ್ಮ
okay.
ಆ ನಮ್ ತಮ್ಮ ಹೆಂಗದಾನ ಅನ್ನೋದು
ಸಹೋದರ ಇದರಲ್ಲಿ ಅಲ್ಲಲ್ಲ,
ಅಲ್ಲ, ಆ ಮನೋರಂಜ
ವಿಚಾರಿಸ್ಬೋದು.
ರೀತಿ ತನಿಖೆಗೆ ಅಲ್ಲ, ಎಲ್ಲಾ ತನಿಖೆಗೂ ತಾವು ಸಿದ್ಧರಿದ್ದೀರ ಅಂತ.
ಅವ್ ಇದನ್ನ ಹೇಳ್ದ. ಹಾ, ಏನ್ ಏನ್ ಮಾಡ್ತಾರ ಮಾಡ್ರಿ, ನಾವ್ ರಾಂಗ್ ತಪ್ಪ ಮಾಡಿಲ್ಲ ಅಂತ ಹೆದ್ರುದ್ರಾಗ ಏನೈತೆ.
ಹ್ಮ್ ಹೌದು, ಕರೆಕ್ಟ್.
ಏ ಏನಂದ್ರಿ ಮೇಡಮ್ ಪೊಲೀಸರು ಬಂದು?
ಆ, ಇಲ್ಲ ಸ್ವಲ್ಪ ಇದು ಮಾಡ್ಬೇಕಾಗೈತಿ ಅವ್ರದ್ದು, ಅದನ್ನ ನಾವು ಚರ್ಚೆ ಮಾಡಕ್ ಬಂದೀವಿ ಅಂತಂದ್ರೆ ಆಯ್ತು ಅಂತ.
ಯಾರು ಏನು ಹೇಳ್ತಾರೆ?
ಮನೋರಂಜನ್ ಫ್ರೆಂಡ್ ಇದು ಹಿಂಗದಾನಂತೆ ಅನ್ನೋತ್ಲೆ ಆ, ಸ್ವಲ್ಪ ಟೂ ಡೇಸ್ ವಿಚಾರ ಮಾಡಿದ್ರು, ಇನ್ನೊಂದು ಸ್ವಲ್ಪ ಪ್ರೊಸೀಜರ್ ಮುಂದೆ ಇದು ಐತ್ರಿ, ಅದಕ್ಕೆ ನಾವು ಸ್ವಲ್ಪ ಕರ್ಕೊಂಡು ಹೋಗ್ತೀವಿ ಅಂತಂದ್ರೆ it's okay ಅಂದೆ ನಾನು.
ಅಲ್ಲ, ಎರಡು ದಿನದ ಹಿಂದೆ ಬಂದಿದ್ರು ಅವರು.
ಡೈ
ಹೌದು,
ಅಲ್ಲ, ಡೈರಿಯಲ್ಲಿ ಏನಾದರೂ ಬ
ಮೇಡಮ್, ಮನೋರಂಜನ್ ಮೊದಲು ಹಾಗಿರ್ಲಿಲ್ಲ, ಈಗ ಹಾಗೆ ಮಾಡಿದ್ರೆ ಯಾಕೋ ಗೊತ್ತಿಲ್ಲ ಅಂದ್ರಲ್ಲ, ಅಂದ್ರೆ ಏನ್ ಮನೋರಂಜನ್ ಯಾವ ರೀತಿ ಇದ್ರು ಅಂತ ಮೊದಲು?
ಮನೋರಂಜನ್ ನಂಗೆ ಗೊತ್ತಿಲ್ರಿ ಅವ ಆ ಅವ ಹೆಂಗಿದ್ದ ಏನಂತಂತೇಳಿ.
ಓಕೆ. ಅಲ್ಲ, ಮನೋರಂಜನ್ ಅವ್ರ ಡೈರಿಯಲ್ಲಿ ನಿಮ್ಮ ತಮ್ಮನವ್ರದ್ದು ಹೆಸರು ಏನೋ ಇತ್ತು, ಹಂಗಾಗಿ ಪೊಲೀಸರು ಬಂದಿದ್ರು ಅಂತ ಅನ್ನುವಂಥ ಮಾಹಿತಿ ಸುಳ್ಳು ಕರೆನೋ ಏನು ರೀ ಮೇಡಮ್ ಅದು?
ಅದು ಮನೋರಂಜನ್ ಡೈರಿ ನಮಗೂ ತೋರ್ಸಿಲ್ಲ, ಅವ್ ಬರ್ದಾನಂತೂ ನಮಗೂ ಇದು ಇಲ್ರಿ.
ಓಕೆ
ಆ ಅದು ಅವ ಎಷ್ಟು ಸುಳ್ಳಿತ್ತು ಕರೆ ಇತ್ತು ಗೊತ್ತಿಲ್ಲ. ನಾವು ಕ್ಲಾಸ್ಮೇಟ್ ರೂಮ್ಮೇಟ್ ಅಂತಂತ ಹೇಳಿ ಎನ್ಕ್ವೈರಿಗೆ ಬಂದಿದ್ದು, ಎಲ್ಲರಿಗೂ ಎನ್ಕ್ವೈರಿ ಮಾಡ್ಯಾರ, almost all B I T ಅವ್ರಿಗೆ.
okay ಓಕೆ ಓಕೆ okay
ಅದ್ರೊಳಗೆ ನನ್ನ ತಮ್ಮನು ಆ ಅವ ಏನೋ ಬರ್ದಾರ ಅಂತ ಏನೋ ಮೀಡಿಯಾದಾಗ ಬರತೈತಿ, ಆದ್ರೆ ಅದು ಎಲ್ಲೂ ಗೊತ್ತಿಲ್ಲ. ಅದು ಯಾರು ಮನೋರಂಜನ್ ಡೈರಿ ನೋಡಿಲ್ಲ, ಆಮೇಲೆ ನಿಮ್ಗೂ ಸಿಕ್ಕಿಲ್ಲ ಅದು ಆ Sai Krishna ಬರ್ದಾನ
okay
ಹೌದು.
ಅಂತಂತ ಹೇಳಿ.
ಸರಿ.
ಸೊ ನೀವು ಅದನ್ನ ತಪ್ಪು ಇದು ಹೇಳಕ್ ಹೋಗ್ಬೇಡ್ರಿ.
ತಮ್ಮ ಹೆಸರು? ತಮ್ಮ ಹೆಸರು?
ನನ್ನ ಹೆಸರು ಸ್ಪಂದನಾ ಶೇಖರ್ ಅವ್ರು ಅಂತ ಹೇಳಿ.
ಒಂದೇ ನಿಮಿಷ ಇಲ್ರಿ madam.
ಓಕೆ, thank.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.